Hi friends, welcome back to Kannada G K weekly YouTube channel. ಸ್ನೇಹಿತರೆ, ದಿನಾಲೂ ನಾನು ಸಂಜೆ ಐದು ಗಂಟೆಯಿಂದ ಆರು ಗಂಟೆ ಒಳಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋನ ತಕ್ಷಣ ನೀವು ಪಡೆಯಲು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನನ್ನು ಒತ್ತಿ ಮತ್ತು ನಾನು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋನ ಮಿಸ್ ಮಾಡದೆ ಪಡೆಯಿರಿ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಬಿರುದು ಮತ್ತು ಬಿರುದಾಂಕಿತರನ್ನು ನೋಡೋಣ. ಅದು ಕನ್ನಡದ ಬಿರುದು ಮತ್ತು ಬಿರುದಾಂಕಿತರು. ಅದರಲ್ಲಿ ಒಂದನೆಯದು ದಾನ ಚಿಂತಾಮಣಿ. ದಾನ ಚಿಂತಾಮಣಿ ಎಂದು ಅತ್ತಿಮಬ್ಬೆಯವರನ್ನು ಕರೆಯುತ್ತಾರೆ. ಎರಡನೆಯದು ಕನ್ನಡದ ಕುಲಪುರೋಹಿತ ಎಂದು ಆಲೂರು ವೆಂಕಟರಾಯರವರನ್ನು ಕರೆಯುತ್ತಾರೆ. ಮೂರನೆಯದು ಕನ್ನಡದ ಶೇಕ್ಸ್ಪಿಯರ್ ಎಂದು ಕಂದಗಲ್ ಹನುಮಂತರಾಯರನ್ನು ಕರೆಯುತ್ತಾರೆ. ನಾಲ್ಕನೆಯದು ಕನ್ನಡದ ಕೋಗಿಲೆ ಎಂದು ಪಿ ಕಾಳಿಂಗರಾವ್ರವರನ್ನು ಕರೆಯುತ್ತಾರೆ. ಅದೇ ರೀತಿ ಐದನೆಯದು ಕನ್ನಡದ ವರ್ಡ್ಸ್ವರ್ತ್ ಎಂದು ಕುವೆಂಪುರವರನ್ನು ಕರೆಯುತ್ತಾರೆ. ಆರನೆಯದು ಕಾದಂಬರಿಯ ಸಾರ್ವಭೌಮ ಎಂದು ಅ ನ ಕೃಷ್ಣರಾಯರವರನ್ನು ಕರೆಯುತ್ತಾರೆ. ಅದೇ ರೀತಿಯಾಗಿ ಏಳನೆಯದು ಕರ್ನಾಟಕ ಪ್ರಹಸನ ಪಿತಾಮಹ ಎಂದು ಟಿ ಪಿ ಕೈಲಾಸರಮರವನ್ನು ಕರೆಯುತ್ತಾರೆ. ಎಂಟನೆಯದು ಕರ್ನಾಟಕದ ಕೇಸರಿ ಎಂದು ಗಂಗಾಧರರಾವ್ ದೇಶಪಾಂಡೆರವರನ್ನು ಕರೆಯುತ್ತಾರೆ. ಹತ್ತನೆಯದು ನಾಟಕರತ್ನ ಗುಬ್ಬಿ ವೀರಣ್ಣರವರನ್ನು ಕರೆಯುತ್ತಾರೆ. ಮತ್ತು ಹನ್ನೊಂದನೆಯದು ಚುಟುಕು ಬ್ರಹ್ಮ ಎಂದು ದಿನಕರ ದೇಸಾಯಿರವರನ್ನು ಕರೆಯುತ್ತಾರೆ. ಅಭಿನವ ಪಂಪ ಎಂದು ನಾಗಚಂದ್ರರವರನ್ನು ಕರೆಯುತ್ತಾರೆ. ಹದಿಮೂರು ಕರ್ನಾಟಕ ಸಂಗೀತ ಪಿತಾಮಹ ಪುರಂದರ ದಾಸರು. ಹದಿನಾಲ್ಕು ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಬಸವಣ್ಣನವರನ್ನು ಕರೆಯುತ್ತಾರೆ. ಹದಿನೈದನೆಯದು ಅಭಿನವ ಕಾಳಿದಾಸ ಎಂದು ಬಸವಪ್ಪ ಶಾಸ್ತ್ರಿಯವರನ್ನು ಕರೆಯುತ್ತಾರೆ. ಹದಿನಾರು ಕನ್ನಡದ ಆಸ್ತಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಹದಿನೇಳು ಕನ್ನಡದ ದಾಸಯ್ಯ ಶಾಂತಕವಿ. ಅದೇ ರೀತಿ ಹದಿನೆಂಟು ಕಾದಂಬರಿಯ ಪಿತಾಮಹ ಗಳಗನಾಥರವರು. ಹತ್ತೊಂಬತ್ತು ತ್ರಿಪದಿ ಚಕ್ರವರ್ತಿ ಸರ್ವಜ್ಞರವರು. ಇಪ್ಪತ್ತು ಸಂತಕವಿ ಪುತಿನರವರು. ಇಪ್ಪತ್ತೊಂದು ಷಟ್ಪದಿಯ ಬ್ರಹ್ಮ ರಾಘವಾಂಕರವರು. ಇಪ್ಪತ್ತೆರಡು ಸಾವಿರ ಹಾಡುಗಳ ಸರದಾರ ಬಾಳಪ್ಪ ಹುಕ್ಕೇರಿರವರು. ಇಪ್ಪತ್ತ್ಮೂರು ಕನ್ನಡದ ನಾಡೋಜ ಮುಳಿಯ ತಿಮ್ಮಪ್ಪಯ್ಯರವರು. ಇಪ್ಪತ್ತ್ನಾಲ್ಕು ಸಣ್ಣ ಕಥೆಗಳ ಜನಕ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ರವರು. ಇಪ್ಪತ್ತೈದು ಕರ್ನಾಟಕ ಶಾಸನಗಳ ಪಿತಾಮಹ ಬಿ ಎಲ್ ರೈಸ್ರವರು.
ಇಪ್ಪತ್ತಾರು ಹರಿದಾಸ್ ಪಿತಾಮಹ ಶ್ರೀಪಾದರಾಯರವರು. ಇಪ್ಪತ್ತೇಳು ಅಭಿನವ ಸರ್ವಜ್ಞ ರೇ ಉತ್ತಂಗಿ ಚೆನ್ನಪ್ಪರವರು. ಇಪ್ಪತ್ತೆಂಟು ವಚನಶಾಸ್ತ್ರ ಪಿತಾಮಹ ಫಗು ಹಳಕಟ್ಟಿರವರು. ಇಪ್ಪತ್ತೊಂಬತ್ತು ಕವಿಚಕ್ರವರ್ತಿ ರನ್ನ. ಮೂವತ್ತು ಆದಿಕವಿ ಪಂಪ. ಮೂವತ್ತೊಂದು ಉಭಯ ಚಕ್ರವರ್ತಿ ಪೊನ್ನ. ಮೂವತ್ತೆರಡು ರಗಳೆಯ ಕವಿ ಹರಿಹರ. ಮೂವತ್ತ್ಮೂರು ಕನ್ನಡದ ಕವಿ ಕನ್ನಡದ ಕಣ್ವ ಬಿ ಎಂ ಶ್ರೀ. ಮೂವತ್ತ್ನಾಲ್ಕು ಕನ್ನಡದ ಸೇನಾನಿ ಎ ಆರ್ ಕೃಷ್ಣಶಾಸ್ತ್ರಿರವರು. ಮೂವತ್ತೈದು ಕರ್ನಾಟಕದ ಉಕ್ಕಿನ ಮನುಷ್ಯ ಎಂದು ಹಳ್ಳಿಕೇರಿ ಗುದ್ಲೆಪ್ಪರವರನ್ನು ಕರೆಯುತ್ತಾರೆ. ಮೂವತ್ತಾರು ಯಲಹಂಕ ನಾಡಪ್ರಭು ಎಂದು ಕೆಂಪೇಗೌಡರನ್ನು ಕರೆಯುತ್ತಾರೆ. ವರಕವಿ ಎಂದು ಬೇಂದ್ರೆ ಅವರನ್ನು ಕರೆಯುತ್ತಾರೆ. ಮೂವತ್ತೆಂಟು ಕುಂದರ ನಾಡಿನ ಕಂದ ಎಂದು ಬಸವರಾಜ್ ಕಟ್ಟಿಮನಿರವರನ್ನು ಕರೆಯುತ್ತಾರೆ. ಮೂವತ್ತೊಂಬತ್ತು ಪ್ರೇಮಕವಿ ಎಂದು ಕೆ ಎಸ್ ನರಸಿಂಹಸ್ವಾಮಿಯವರನ್ನು ಕರೆಯುತ್ತಾರೆ. ಹಾಗೆ ನಲವತ್ತನೆಯದ್ದು ಚಲಿಸುವ ವಿಶ್ವಕೋಶ ಎಂದು ಕೆ ಶಿವರಾಮ್ ಕಾರಂತರವರನ್ನು ಕರೆಯುತ್ತಾರೆ. ನಲವತ್ತೊಂದು ಚಲಿಸುವ ನಿಘಂಟು ಎಂದು ಡಿ ಎಲ್ ನರಸಿಂಹಾಚಾರ್ಯವರನ್ನು ಕರೆಯುತ್ತಾರೆ. ನಲವತ್ತೆರಡು ದಲಿತ ಕವಿ ಸಿದ್ಧಲಿಂಗಯ್ಯರವರು. ನಲವತ್ತ್ಮೂರು ಅಭಿನವ ಭೋಜರಾಯ ಎಂದು ಮುಮ್ಮಡಿ ಕೃಷ್ಣರಾಜ ಒಡೆಯರನ್ನು ಕರೆಯುತ್ತಾರೆ. ನಲವತ್ತ್ನಾಲ್ಕು ಪ್ರಾಕ್ತನ ವಿಮರ್ಶಕ ವಿಚಕ್ಷಣ ಆರ್ ನರಸಿಂಹಾಚಾರ್. ನಲವತ್ತೈದು ಕನ್ನಡದ ಕಬೀರ ಶಿಶುನಾಳ ಶರೀಫರು. ನಲವತ್ತಾರು ಕನ್ನಡದ ಭಾರ್ಗವ ಕೆ ಶಿವರಾಮ್ ಕಾರಂತರವರು. ಇದರಲ್ಲಿ ನಲವತ್ತೇಳು ಕರ್ನಾಟಕದ ಗಾಂಧಿ ಎಂದು ಹರ್ಡೇಕರ್ ಮಂಜಪ್ಪರವರನ್ನು ಕರೆಯುತ್ತಾರೆ. ಪ್ರಿಯ ಸ್ಪರ್ಧಾ ಮಿತ್ರರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ನೀವು ಹೊಸದಾಗಿ ಭೇಟಿ ನೀಡ್ತಾ ಇದ್ದರೆ ಈ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.